ಎಲ್ಲರಿಗೂ ನಮಸ್ಕಾರ. ಮಾನವ ಸಂತಾನೋತ್ಪತ್ತಿ ಕೇಳೋಕೆ ಎಷ್ಟು ಸರಳ ಅನ್ಸಿದ್ರೂ ಇದು ನಮ್ಮ ದೇಹದ ಅತ್ಯಂತ ಅದ್ಭುತ ಮತ್ತು ಸಂಕೀರ್ಣ ಪ್ರಕ್ರಿಯೆಗಳಲ್ಲಿ ಒಂದು. ಸರಿ, ಹಾಗಾದ್ರೆ ಇವತ್ತು ಇದರ ಹಿಂದಿರೋ ಕೆಲವು ಮೂಲಭೂತ ಕಾನ್ಸೆಪ್ಟ್ಗಳನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಹಾಗಾದ್ರೆ ಒಂದು ಪ್ರಶ್ನೆ ಬರುತ್ತೆ, ನಮ್ಮ ದೇಹ ಇಷ್ಟೊಂದು ಸಂಕೀರ್ಣವಾದ ಸಂತಾನೋತ್ಪತ್ತಿ ಪ್ರಕ್ರಿಯೆಯನ್ನ, ಅದರ ಪ್ಲಾನಿಂಗನ್ನ, ಇದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡುತ್ತೆ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಮುಂದೆ ಹೋಗೋಣ. ಮೊದಲನೇದಾಗಿ ಸಂತಾನೋತ್ಪತ್ತಿಯ ಯೋಜನೆಯ ಬಗ್ಗೆನೇ ಮಾತಾಡೋಣ. ಅಂದ್ರೆ ಗರ್ಭಧಾರಣೆಯನ್ನ ಕಂಟ್ರೋಲ್ ಮಾಡಕ್ಕೆ ಯಾವೆಲ್ಲ ವಿಧಾನಗಳಿವೆ, ಆ ವಿಧಾನಗಳನ್ನೇ ನಾವು ಗರ್ಭನಿರೋಧಕಗಳು ಅಂತ ಕರಿತೀವಿ. ಅದರ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನೋಡೋದಾದ್ರೆ ಇದರಲ್ಲಿ ಮೂರು ಮುಖ್ಯವಾದ ವಿಧಾನಗಳಿವೆ. ಅವು ಯಾವುವು ಮತ್ತೆ ಹೇಗೆ ಕೆಲಸ ಮಾಡ್ತವೆ, ಬನ್ನಿ ನೋಡೋಣ. ಸರಿ, ಈ ಮೂರು ವಿಧಾನಗಳನ್ನ ಒಂದೊಂದಾಗಿ ನೋಡೋಣ. ಮೊದಲನೇದು ಯಾಂತ್ರಿಕ ತಡೆಗಳು. ಅಂದ್ರೆ ಫಿಸಿಕಲ್ ಆಗಿ ವೀರ್ಯಾಣು ಮತ್ತು ಅಂಡಾಣು ಒಂದಾಗದಂತೆ ತಡೆಯೋದು. ಎರಡನೇದು ಹಾರ್ಮೋನುಗಳ ಸಮತೋಲನ. ಇದರಲ್ಲಿ ದೇಹದೊಳಗಿನ ಹಾರ್ಮೋನ್ ಲೆವೆಲನ್ನ ಬದಲಾಯಿಸಿ ಅಂಡಾಣು ಬಿಡುಗಡೆ ಆಗದಂತೆ ನೋಡ್ಕೊಳ್ಳಲಾಗುತ್ತೆ. ಇನ್ನು ಮೂರನೇದು ಶಸ್ತ್ರಚಿಕಿತ್ಸಾ ವಿಧಾನಗಳು. ಇವು ಗರ್ಭಧಾರಣೆಯನ್ನ ಪರ್ಮನೆಂಟ್ ಆಗಿ ತಡೆಯೋ ಮಾರ್ಗಗಳು. ಓಕೆ, ಗರ್ಭನಿರೋಧಕಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ಪುರುಷ ಸಂತಾನೋತ್ಪತ್ತಿ ವ್ಯವಸ್ಥೆ ಅಂದ್ರೆ ಮೇಲ್ ರೀಪ್ರೊಡಕ್ಟಿವ್ ಸಿಸ್ಟಮ್ ಕಡೆ ಗಮನ ಕೊಡೋಣ. ಇದರಲ್ಲಿರೋ ಮುಖ್ಯವಾದ ಅಂಗಗಳು ಯಾವುವು, ಅವುಗಳ ಕೆಲಸ ಏನು, ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಪುರುಷ ಸಂತಾನೋತ್ಪತ್ತಿ ವ್ಯವಸ್ಥೆಯಲ್ಲಿ ವೀರ್ಯನಾಳ ಮತ್ತು ಪ್ರಾಸ್ಟೇಟ್ ಗ್ರಂಥಿ ಈ ಎರಡರ ಪಾತ್ರ ತುಂಬಾನೇ ಮುಖ್ಯ. ನೋಡಿ, ವೀರ್ಯನಾಳದ ಕೆಲಸ ಏನು ಅಂದ್ರೆ ವೀರ್ಯಾಣುಗಳನ್ನ ಟ್ರಾನ್ಸ್ಪೋರ್ಟ್ ಮಾಡೋದು. ಅದೇ ಪ್ರಾಸ್ಟೇಟ್ ಗ್ರಂಥಿ ಇದೆಯಲ್ಲ, ಅದು ಅವಳಿಗೆ ಪೋಷಣೆ ಕೊಡುತ್ತೆ. ಅಷ್ಟೇ ಅಲ್ಲ, ಅವು ಸುಲಭವಾಗಿ ಚಲಿಸೋಕೆ ಸಹಾಯ ಕೂಡ ಮಾಡುತ್ತೆ. ಸೊ ಈ ಎರಡು ಅಂಗಗಳು ಜೊತೆಗೆ ಕೆಲಸ ಮಾಡಿದಾಗ ಮಾತ್ರ ಸಂತಾನೋತ್ಪತ್ತಿ ಪ್ರಕ್ರಿಯೆ ಸರಿಯಾಗಿ ನಡೆಯುತ್ತೆ. ಸರಿ, ಈಗ ನಾವು ನಮ್ಮ ಚರ್ಚೆಯ ಕೊನೆಯ ಆದರೆ ತುಂಬಾನೇ ಇಂಪಾರ್ಟೆಂಟ್ ಆದ ಭಾಗಕ್ಕೆ ಬಂದಿದ್ದೀವಿ. ಅದುವೇ ಋತುಚಕ್ರ ಅಂದ್ರೆ ಮೆನ್ಸ್ಟ್ರುವಲ್ ಸೈಕಲ್. ಮಹಿಳೆಯ ದೇಹದಲ್ಲಿ ಪ್ರತಿ ತಿಂಗಳು ನಡೆಯೋ ಈ ಒಂದು ಬಯಾಲಜಿಕಲ್ ಪ್ರಾಸೆಸ್ ಇದು ಯಾಕಾಗತ್ತೆ? ಬನ್ನಿ, ಇದರ ಹಿಂದಿನ ಕಾರಣ ಏನು ಅಂತ ನೋಡೋಣ. ಹಾಗಾದ್ರೆ ಋತುಚಕ್ರ ಅಂದ್ರೆ ಏನು? ತುಂಬಾನೇ ಸಿಂಪಲ್ ಆಗಿ ಹೇಳೋದಾದ್ರೆ ಇದು ಹೆಣ್ಣು ಮಕ್ಕಳು ಪ್ರೌಢಾವಸ್ಥೆಗೆ ಬಂದಿದ್ದಾರೆ ಅನ್ನೋದರ ಒಂದು ಸಂಕೇತ. ಅಷ್ಟೇ ಅಲ್ಲ, ಪ್ರತಿ ತಿಂಗಳು ಗರ್ಭಕೋಶವು ಒಂದು ಸಂಭವನೀಯ ಗರ್ಭಧಾರಣೆಗೆ ತನ್ನನ್ನು ತಾನು ರೆಡಿ ಮಾಡಿಕೊಳ್ಳುವ ಒಂದು ನ್ಯಾಚುರಲ್ ಪ್ರೋಸೆಸ್ ಇದು.
ಈ ಪ್ರಕ್ರಿಯೆ ಸ್ಟೆಪ್ ಬೈ ಸ್ಟೆಪ್ ಹೇಗೆ ನಡೆಯುತ್ತೆ ಅಂತ ನೋಡೋಣ ಬನ್ನಿ. ಫಸ್ಟ್, ಗರ್ಭಕೋಶದ ಒಳಪದರ ದಪ್ಪ ಆಗುತ್ತೆ. ಯಾಕಂದ್ರೆ ಫಲಿತ ಅಂಡವನ್ನ ರಿಸೀವ್ ಮಾಡ್ಕೋಬೇಕು ಅಂತ. ಒಂದು ವೇಳೆ ಅಂಡಾಣು ಫಲಿತ ಆಗ್ಲಿಲ್ಲ ಅಂದ್ರೆ ಏನಾಗತ್ತೆ? ಆಗ ಆ ದಪ್ಪ ಪದರದ ಅವಶ್ಯಕತೆ ಇರೋದಿಲ್ಲ ಅಲ್ವಾ? ಆಗ ಅದು ನಿಧಾನವಾಗಿ ಒಡಿಯಕ್ಕೆ ಶುರುವಾಗತ್ತೆ. ಕೊನೆಗೆ ರಕ್ತ ಮತ್ತು ಲೋಳೆಯ ರೂಪದಲ್ಲಿ ದೇಹದಿಂದ ಹೊರಗೆ ಬರುತ್ತೆ.
ಇದೇ ಸೈಕಲ್ ಪ್ರತಿ ತಿಂಗಳು ರಿಪೀಟ್ ಆಗುತ್ತೆ.
ಹಾಗಾದ್ರೆ ಇವತ್ತು ನಾವು ತಿಳ್ಕೊಂಡ ಮೂರು ಮುಖ್ಯ ಪಾಯಿಂಟ್ಸನ್ನ ಒಮ್ಮೆ ಕ್ವಿಕ್ ಆಗಿ ನೋಡೋಣ. ಮೊದಲನೇದು ಗರ್ಭನಿರೋಧಕದ ಮೂರು ವಿಧಾನಗಳು. ಎರಡನೇದು ಪುರುಷ ಸಂತಾನೋತ್ಪತ್ತಿ ವ್ಯವಸ್ಥೆಯಲ್ಲಿ ವೀರ್ಯನಾಳ ಮತ್ತೆ ಪ್ರೋಸ್ಟೇಟ್ ಗ್ರಂಥಿಯ ಪಾತ್ರ ಏನು ಅನ್ನೋದು. ಮತ್ತು ಕೊನೆಯದಾಗಿ ಋತುಚಕ್ರದ ಮಾಸಿಕ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ತಿಳ್ಕೊಂಡ್ವಿ.
ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಈ ಎಲ್ಲ ಬಯೋಲಜಿಕಲ್ ನಾಲೆಡ್ಜ್, ಅಂದ್ರೆ ಜೈವಿಕ ಜ್ಞಾನ, ನಮ್ಮ ವೈಯಕ್ತಿಕ ಆರೋಗ್ಯದ ದೃಷ್ಟಿಯಿಂದ ಯಾಕೆ ಮುಖ್ಯ? ಈ ತಿಳುವಳಿಕೆ ಆರೋಗ್ಯಕರ ನಿರ್ಧಾರಗಳನ್ನ ತಗೊಳಕ್ಕೆ ಮತ್ತೆ ನಮ್ಮ ದೇಹವನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಹೇಗೆ ಸಹಾಯ ಮಾಡತ್ತೆ? ಇದರ ಬಗ್ಗೆ ಒಮ್ಮೆ ಯೋಚನೆ ಮಾಡಿ ನೋಡಿ.